ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ತುಳಜಾ ವ್ಲಾಗ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ಇದ್ರ ಸೂಪರಾಗಿದೆ ಅಂದ್ಕೊಂಡು ನಾನು ಕೂಡ ಸೂಪರಾಗಿದ್ದೀನಿ. ಬರೀ ಇವತ್ತು ಏನೆಲ್ಲ ಕೆಲಸ ಮಾಡ್ತಾಯಿದ್ದೀವಿ ಅಂತ ನೋಡ್ಕೊಂಬರೋಣ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಸಪೋರ್ಟ್ ಮಾಡಿ. ಹಾಗೆ ನೆಕ್ಸ್ಟ್ ವಿಡಿಯೋಗಳನ್ನ ಬರ್ತವೆ, ಪೂರ್ತಿ ವಿಡಿಯೋನ ನೋಡಿ.
ಹಿಂಗ ಮಜ್ಜಿಗೆ ಮಾಡಕತ್ತೀವಿ ಪುಂಡೆ ಪಲ್ಯದಾಗ.
ಏನು ಮಾಡಕತ್ತೀರಿ? ಮಜ್ಜಿಗೆ
ಪುಂಡೆ ಪಲ್ಯದ ಪುಂಡೆ ಪಲ್ಯ ಮಾಡತ್ತ ನೋಡ್ರಿ.
ಪುಂಡೆ ಪಲ್ಯದ ಮಜ್ಜಿಗೆ ಮಾಡಕತ್ತಾರಂತೆ. ಅಡ್ಡಿ ಮಜ್ಜಿಗೆ ಸಂಡಿಗೆ.
ಮಜ್ಜಿಗೆ ಎಂತದು ಎಲ್ಲಿ ನಿಮ್ದು?
ಹ್ಞೂ ಅರಿಶಿನ ಹಾಕಿರಿ, ಹಾಕ್ರಿ.
ಇದಕ್ಕಿನ್ನ ಏನು ಹಾಕಿಲ್ಲ.
ಬರೀ ಮುಗ್ಚಕತ್ತೀರ ಈಗ?
ಹ್ಞೂ, ಮೊದಲು ಮುಗುಚಿ ಹಿಂದ್ಗಡೆ ಎಲ್ಲ ಹಸಿಮೆಣ್ಸಿನ್ಕಾಯಿ, ಅರಿಶಿನ, ಬೆಳ್ಳುಳ್ಳಿ
ವಯಸ್ಸು ಆಮೇಲೆ ಕೊಡ್ತೀರಾ? ಡೈರೆಕ್ಟ್ ಕೊಡ್ತಾರೆ.
ಕುದುರೆ ಪುಂಡೆ ಪಲ್ಯ ಬ್ಯಾಳೆ ಕುದಿಸಿವಿ.
ಪುಂಡೆ ಪಲ್ಯ ಬ್ಯಾಳೆ ಕುದಿಸ್ಯಾರ, ಈಗ ಹಾಕಿ ಮಗುಚಾಕತ್ತಾರ.
ನಮ್ಮದು ಗ್ಯಾಸ್ ಖಾಲಿ ಆಗ್ಯದ.
ಮಾಡಿ ಈಗ ಒಲಿ ಮ್ಯಾಗ, ಮಾಡಿ ಈಗ ಒಲಿ ಮ್ಯಾಗ,
ಗ್ಯಾಸ್ ಖಾಲಿ ಆಯ್ತು. ಈಗ ಏನು ಮಾಡ್ಬೇಕು? ಹಿಂಗೆ ಹಿಂಗೆ ಮಾಡ್ಕೊತ ಕುಂದಿರ್ಬೇಕು ಈಗ ನಾ.
ಒಲಿ ಮ್ಯಾಗ ಮಾಡ್ಬೇಕೀಗ.
ಕುಂದ್ರ ಸತ್ಯ.
ಓಕೆ, ಇಲ್ಲಿ ನೋಡ್ರಿ ಒಳ್ಳ ತೊಳೆಯಾಕತ್ತಾರ ಅಕ್ಕರ್. ನೋಡ್ರಿ ಒಳ್ಳ ನೋಡ್ರಿ ಎಷ್ಟು ದೊಡ್ಡದೈತಿ. ಆಗಿನ ಕಾಲದ ಒಳ್ಳು ಇರ್ಬೇಕು ಹಂಗೆ. ನಮ್ಮ ಮನೆಗೇನ್ರಿ ಇಷ್ಟ ಇಷ್ಟ ಮಾಡ್ರಿ, ಸುಮ್ಮ ಚಾದಕ್ಕಾಗಿ ಮಾಡಿಬಿಟ್ರೆ ನಾವು ಬರೇ ಶೇಂಗಾ ಚಟ್ನಿಗೆ ಅಷ್ಟೇ ಬಳಸ್ತೀವಿ ಅದನ್ನು.
ಇದು ಮೊದ್ಲಿಂದ ನೋಡ್ರಿ, ಇದು ಮೊದ್ಲಿಂದ್ರಿ ಇದು.
ಹ್ಞೂ, ಮೊದ್ಲಿನ ಕಾಲದವೇ ದೊಡ್ಡವು ರೀ.
ಅಲ್ಲಿ ಹೊರಗೆ ಬಂದೈತ್ರಿ, ಯಾಕದವ್ರಿ
ಹ್ಞೂ ನೋಡ್ರಿ ದೇವ್ರ ಮನೆ ಇದು.
ಇನ್ನೇನಾಯ್ತು? ಪುಂಡೆ ಪಲ್ಯ ಕುದಿಸಿ. ಸಂಜೆ ತನಕ ಏನು ಉಪವಾಸ ಸುಮ್ಮ ಒಂದು ಅವ್ರಿಗೆ.
ತಿನ್ನಕ್ಕೇನದ?
ಚಯ್ಯಮರಿ ನೋಡಿ, ಚಯ್ಯಮರಿ.
ಆ ಬಿಸ್ಕಿಟ್ ತಿನ್ನ, ಅದನ್ನ ಕುಡ್ಕ ಚಾ ಮಾಡ್ಕೊಂಡು.
ಆ ಬಾಳೆಕಾಯಿ ಬಾಳೆಕಾಯಿ ತಿನ್ನು, ಅದು ಇದು ತಗೋ.
ಹಾಂ,
ಇಲ್ಲ, ಅವು ಬರಂಗಿಲ್ಲ ಅಂತ.
ಏನು ಮಾಡೋಕ್ಕಾಗಲ್ಲ.
ಸರಿ, ನೀ ಯಾಕೆ ಬಂದು ಕೂತಿಲ್ಲ?
ಯಾಕೆ
ನಿನ್ಗಿಲ್ಲ ಅಲ್ಲವಿಲ್ಲ, ಕೆಲಸ ಇಲ್ಲ. ನಡಿ ನಡಿ
ಓ, ಕಟ್ಗೆ ಪಿಟ್ಗೆ ಎಲ್ಲ ಇಲ್ಲಿ ಹಚ್ಚಿಬಿಟ್ರಿ, ಬೆಚ್ಚಗಿರ್ತಾವೆ.
ಒಯ್ಬೇಕಲ್ಲ
ಏನು ಮಳೆ ಬಂದ್ರೆ ತೊಯ್ಯಲ್ಲ ಬಿಡಲ್ಲ, ಚಲೋ.
ಹ್ಞೂ ಹ್ಞೂ
ಕಡಿಮೆ ಬರ್ತಿದ್ದೆ.
ಓ, ಒಲೆ ಮೇಲೆ ಬ್ಯಾಳೆ.
ಒಳ್ಳೆ ಮೇಲೆ ಬ್ಯಾಳೆ ರೆಡಿ ಆಗ್ಯದ, ಹೂರ್ಣನೇ ಆಗ್ಯದ.
ಓ ಸೂಪರ್, ಎಷ್ಟು ಚಂದ ಕುದೈತೆ ನೋಡೋದು. ಈಗೇನು ಮುಗಿಸೋದೇ ಬೇಡದ, ಆ ನಮನೆಗೆ ಐತಿ ಈಗ ಅದು.
ಅಳಸಾತ ಹೂರ್ಣ ರುಬ್ಬಿದ್ರ ಆಗಲ್ಲ.
ಇಲ್ಲ, ಆರು ಗಟ್ಟಿ ಆಗ್ತದ.
ಬರ್ತಾ ಬರ್ತಾ ಗಟ್ಟಿ ಆತದ,
ಇಳಿಸ್ಲೇ ಕುದಿಸ್ಲಿಲ್ಲ ಜರ.
ತೆಗಿ, ಬೇಡ ತೆಗಿ.
ಅಂಟಿಸ್ತದ ಮತ್ತೆ.
ಹ್ಞೂ
ಮಸ್ತಾಗೆ ನೋಡಿ ಈಗ ಅದು ಹೂರಣ
ನೋಡ, ಮಸೀರು ಬೇಟಲಕ್ಕೆ.
ಚಂದ. ಮಜ್ಜಿ ಅರ್ಬಿ ನೋಡ್ರಿ, ಕೈ ಸುಟ್ಕೊಂತಿದೆ ಆಮೇಲೆ.
ಎರಡು ಡಾಲ್ ತರ್ಬೇಕಲ್ಲ,
ಯವ್ವ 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 ಯವ್ವ,
ಎರಡು ಡಾಲ್.
ಹಿಂಗೆ ಗಟ್ಟಿರ್ಬೇಕು ನೋಡ್ರಿ. ಇವತ್ತಿನ ಮಟ್ಟಿಗೆ ನಾನು ಇವರಿಗೆ ಕ್ಯಾಮ್ರಾಮ್ಯಾನ್ ಆಗೀನಿ.
ನಾವು ಕೆಲಸ ಮಾಡತ್ತೀವಿ, ಅವ್ರು ಕ್ಯಾಮ್ರಾಮನ್ ಮಾಡ್ರಿ.
ಹ್ಞೂ, ನಾನೇ ಕ್ಯಾಮ್ರಾಮ್ಯಾನ್ ಆಗೀನಿ.
ಹಿಂಗೆ.
ಪುಂಡೆ ಪಲ್ಯ ನಾನು ಆಯ್ತು.
ಇನ್ನ ಕಿಚ್ಚಿಗಿಡ್ಬೇಕಲ್ಲ, ಅಳ ಅಳಸೋದು
ಗಟ್ಟಿ ಆತತ್ತು ಅದು ಮನಾರ್
ಆರಿ ಗಟ್ಟಿ ಆಗ್ಬೇಕು.
ಮನಾರ್ ಗಟ್ಟಿ ಆತದ.
ಹ್ಞೂ
ಒಲೆ ಮ್ಯಾಗಿನ ಅಡುಗೆನೇ ರುಚಿ, ಒಲೆ ಮೇಲೆ ಅಡುಗೆನೇ ಸೊ ಇದು.
ಹ್ಮ್ ಮಾಡೋದ್ ಕಷ್ಟ ಆದ್ರ ತಿನ್ನಕ್ ರುಚಿ ಇರ್ತದ.
ಇಲ್ಲ ಇಲ್ಲ ಇಲ್ಲ, ಕಷ್ಟ ಆದ್ರೂ ಪರವಾಗಿಲ್ಲ. ನಾವು ನಾವೆಲ್ಲ ಮೊದಲು ಒಲೆ ಮೇಲೆ ಮಾಡೀವಿ. ಈಗ ಹತ್ತು ವರ್ಷದ ಹಿಂದೆ ಒಲೆ ಮೇಲೇನೆ ಮಾಡಿ ನಾನು ಅದನ್ನು.
ಹ್ಮ್
ನಾವು ಬರೀತಲ್ಲ ಒಲೆ ಮೇಲೆ ಮಾಡಿ.
ನ್ಯಾ ನೀವು ಬಾರಿಕೆಲ್ಲ ಮಾಡ್ರಿ ಬಿಡ್ರಿ, ನಾವು ಹೇಳ್ತೀನಿ.
ಹ್ಞೂ
ಈಗ ಹತ್ತು ವರ್ಷದ ಹಿಂದೆ ಒಲೆ ಮೇಲೇನೆ ಮಾಡಿವೆಲ್ಲ.
ಈಗ ಗ್ಯಾಸ್ ಆಗ್ಯಾವ.
ಮನುಷ್ಯ ಎಷ್ಟು ಚಕ್ಕಿದ್ದಂಗಿದ್ದೆ ನಾನು.
ಹ್ಮ್ ಮತ್ತೆ ಅದು ಉಸುರು ಬಿಟ್ಟು ತಗೊಂಡು ಬಿಟ್ಟು ತಗೊಂಡು ಆರಾಮರಿ ಇರ್ತದ ಅದ್ರಾಗ.
ಇದು ಗ್ಯಾಸಿನ ಮೇಲೆ ತಿನ್ನಕತ್ತೀನಿ, ಇದು ಗ್ಯಾಸಿನ ಮ್ಯಾಗ ತಿಂದು ತಿಂದು
ಇದು ಏನ್ರಿ ಊಟ ಬಿಟ್ಟು ದಸ್ತಾಗತ್ತರಿ, ಕುಂದ್ರೋದು ಹೇಳೋದು
ಹ್ಮ್
ನಾವು ಎಲ್ಲ ಒಲೆ ಮೇಲೆ ಮಾಡೀವ್ರಿ ಈಗ ಪಡಲ್ದು.
ಕುಂದ್ರೋದು ಹೇಳೋದು ಮಾಡಿ ಮನುಷ್ಯ ಇದ್ರ ಅದು ಕಡ ಹಿಂಗ್ ಮುಂದ್ ನಿಂದಿರ್ಬೇಕಲ್ರಿ. ಕಾಲ ಏನ ಬಾರ್ ಮೇಲೆ, ಅದು ಮೈ ಮೇಲೆ ಬಾರ ಕಾಲ್ ಮೇಲೆ ಬಿದ್ದು ಕಾಲ್ ಬೇನ ಆಗ್ಲಕತ್ತವ್ರಿ ಈಗ.
ನಿಂತ್ಕೊಂಡು ಮಾಡೋದು ಕಾಲಿನ ಮೇಲೆ. ಹಾಂ, ಕಾಲು ಬ್ಯಾನ್. ಹೌದು ಹೌದು,
ಈಗ ಯೋಗ ಮಾಡ್ತಾರಲ್ಲ, ಯೋಗ ಎಲ್ಲ ಅಡಿಗೆ ಮಾಡದ್ರಾಗೆ ಮುಗಿದೋಗ್ತದ ನಮ್ಮದು.
ಅಡುಗೆ ಮಾಡೋದು ಮಾಡಿ. ಹಾಂ
ಹ್ಮ್ ಹ್ಮ್
ಕೂತು ಎದ್ದು ಊದಿ ಉಸುರು ಬಿಟ್ಟು ಉಸುರು ತಗೊಂಡು ಎಲ್ಲ ಅದ್ರಾಗೆ ಬರ್ತದ.
ಹ್ಮ್ ಅದು ಕಟ್ಟಿಗೆ ಕಣ್ಣ ನೀರ್ ಬಂದು ಮುನಸ್ಮುಳ
ಹ್ಞೂ
ಹ್ಮ್ ಎಲ್ಲ ಮನುಷ್ಯ ಹಗರವೇ ಆಗ್ಬಿಡ್ತದ
ಬಂದು ಮನುಷ್ಯ ಜಾಡ್ರಿ ಇರ್ತದ.
ಹೌದು, ನಿಜವಾಗ್ಲೂ ಈ ಗ್ಯಾಸಿನ ಮ್ಯಾಗಿನ ಅಡುಗೆ ತಿಂದು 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 ನಾನಂತೂ ಈ ತಪ್ಪಾಗಿಬಿಟ್ಟೆನಿ ನೋಡು.
ಅದ್ರಾಗ. ಹ್ಮ್
ಅದಕ್ಕೆ ಕಾರಣನೇ ಗ್ಯಾಸಿನ ಮ್ಯಾಗಿನ ಅಡುಗೆ.
ಇದು ಇದು ಇದ್ರ ಮ್ಯಾಲಿಂದು ರುಚಿ ಆಗ್ತದ್ರಿ ಪಲ್ಯ.
ರುಚಿ ಆಗ್ತದ್ರಿ. ಹೌದ್ರಿ,
ಆ ಗ್ಯಾಸಿನ ಮ್ಯಾಲಿಂದ ಏನ್ ಮಾಡಿದ್ರು ರುಚಿ ಆಗಲ್ಲ.
ರುಚಿ ಆಗಲ್ಲ, ರುಚಿ ಆಗಲ್ಲ ಮಾಡ್ದಂಗೆ.
ಆದ್ರೆ ನಮ್ಮ ಮುಗ್ಗಲ್ ತನಕ ನಾವು ಇದು ಮಾಡ್ತೇವೆ.
ಹೌದು,
ನೀನೇನ್ ಮಾಡೋದು?
ಗ್ಯಾಸ್ ಮುಕ್ಕೊತ್ತು ಒಲೆ ಎಬ್ಬಿಸಿ ಕುಂದ್ರಸೋದು. ಈಗ
ಗ್ಯಾಸ್ ನೋಡು, ಒಲಿ ಕೈ ಕೊಡಲ್ಲ, ಗ್ಯಾಸ್ ಯಾವಾಗ ಬೇಕಾದ್ರ ಕೈ ಕೊಡ್ತದ.
ಕೈ ಕೊಡ್ತದ.
ಹಾ
ಹೌದು, ಒಲೆ ಒಂದು ಸರಿ ಹಚ್ಬಿಟ್ರೆ ಎಲ್ಲ ಜಟ್ಪಟ್ ಕೆಲಸ ಅದ್ರ ಮೇಲೆ ಮುಗಿದೋಗ್ಬಿಡ್ತಾವೆ ಒಂದರಿಂದ ಒಂದು ಆಗುತ್ತೆ.
ಕಿಚನ್ ಮೇಲೆ ಅರ್ಧ ಅಡಿಗೆ ಆಗ್ತದ. ನಾವೇನ ಹಾಕ್ತೇವೆ ಒಂದೆರಡು ದಮ್ಮನ್ ಕಟ್ಟಿಗೆ ಚಲೋ ಕಲಾಸ್ ಮಾಡೋದಲ್ಲ, ತಂದು ಹಾಕೋರಲ್ಲ ಮಾಡೋರಲ್ಲ ನಾವು. ಅವಾಗ ಬಂದಾಗ ಇದ್ದಿದ್ದು ಕಟ್ಟಿಗೆ ತಂದು ಹಾಕ್ತಿದ್ವಿ.
ಯಾವ ಇಸು ಮಂದಿ ಕೊಟ್ಟಾರ ನೋಡ್ರಿ ನನಗೆ.
ಹ್ಞೂ, ಚಲೋ ಬಿಡ್ರಿ.
ಹ್ಞೂ, ನಾವು ಒಂದು ಕಿಸ್ ತಲೆ ಮೇಲೆ ಇಟ್ಕೊಂಡೇ ತಂದು ಇಟ್ಟಿಲ್ರಿ, ಸುಳ್ಳು ಆಡಬಾರ್ದು.
ಹ್ಞೂ ಹ್ಞೂ ಹ್ಞೂ
ಇವ ಇವ
ಹ್ಞೂ ಹಾಂ, ಎಲ್ಲ ಹೊಸು ಮಂದಿನೇ ಕೊಟ್ಟಾರ.
ಪಾಡಲ್ಲ.
ನೋಡಿ ಚಲೋ ನಿಂದೆ ಪುಣ್ಯ ಮಾಡಿ
ಹ್ಞೂ ನೋಡ್ಯವು ಹಚ್ಚುರಿಯವ ತಗ ತಗ ತಗ.
ಹಿಂಗೆ ಆಗೈತಂತ. ಇಲ್ಲ, ನಾವು ಆಗ ಬಂದಾಗ ತಂದ್ ತಂದು ಎರಡು ಎರಡುವರೆ ನಾಲ್ಕು ನಾಲ್ಕುವರೆ ಕಟ್ಟಿಗೆ ತಂದಿರ್ತಿರ್ಲಿ, ಎಂಟು ಎಂಟು ದಿನ ಇರ್ತಿದ್ವಲ್ಲ
ಇದು ಈಗ ಇದು ತೆಗಿ ವಜ್ಜ ಕಬ ಕಬತ
ಹಾಂ
ಅವಾಗ ಇದ್ದಾಗ ತಂದ್ ತಂದು ಹಾಕಿ ಹೋಗ್ತಿದ್ದೆವು.
ಹ್ಞೂ
ಈಗ ಎರಡು ದಿನ ಇರೋದು ಓಡಿ ಹೋಗೋದು.
ನೋಡ್ರಿ ಕಟ್ಟಿಗೆ ನೋಡ್ರಿ ಹೆಂಗೆ ಸ್ಟಾಕ್ ಇಟ್ಕೊಂಡಾರ. ಗ್ಯಾಸ್ ಇದ್ದ ಮನಿಯೊಳಗೆ ಕಟ್ಟಿಗೆ ಅನ್ನೋದು ನೋಡ್ಬಾರ್ದು ಈಗ, ಎಲ್ಲೋ ಕುನಕ್ ಸಿಗಂಗಿಲ್ಲ.
ಇಟ್ಟೆ ಆಸರ ಆತವ ನಮಗ ಬಂದಾಗ.
ಹ್ಞೂ ಬೇಕಾದಂಗೆ.
ಕ್ಯೂ ಕ್ಯೂ ಈ ಕಿಲಾವಲ್ರಿ.
ಹ್ಞೂ
ಮಾನ್ಯ ಗಾಡಿ ತಂದು ಗಾಡ್ಯಾಗ ಹೇರ್ಕೊಂಡು ಹೋದ್ರ ಮನೆಗೆ, ಅವು ತೆಳಗ್ ಬಿದ್ದಿದ್ದು ನುಗ್ಗ.
ಹ್ಞೂ ಹ್ಞೂ
ಒಯ್ರಿ ಸಾಕರ್ತೆ ಅಂದ್ರು.
ಹ್ಞೂ
ಯಪ್ಪ ಏನಾರ ಅನ್ನಂಗ ನಾ ಕಟ್ಟಿಗೆ ಅಂದೆ. ನಾ ಹೀನಲ್ಲ ಒಯ್ರಿ, ನೀ ಯಾರೇನಂತಾರ ಅಂತಂದ ತಂದು ಕಲಿಟಿ ನೋಡ್ರಿ ಅಂತ ತೆಗಿ.
ಹ್ಞೂ ಹ್ಞೂ
ನಮ್ಗೆ ಇದೇನು ಇಲ್ರಿ ಅದೆಲ್ಲ.
ಹ್ಞೂ ಚಲೋ ತೋರಿ.
ಎಲ್ಲೇ ಮೆಣಸಿನ್ಕಾಯಿ?
ಈ ಕಡೆ ಮೇಲೆ
ಹ್ಞೂ, ಇದು ಕುದ್ಲಾಕ ಇಡ್ಬೇಕಲ್ಲ ಅದು.
ಕುಡಿ ಅನ್ಸ್ಬೇಕ ಕುಂದಿರ್ತದ.
ಮನ್ಯಾಗ ಕುಂದರ್ಸ್
ಸುಡ್ತದ್ರಿ, ಕೈ ಸುಡ್ತದ ಅರ್ಬಿ ಮತ್ತು ಉಳಿತಿ ಕಡೆ
ಹ್ಞೂ ಕುಂದಿರ್ತದ.
ಕರಗಾತ ಬೋಗಣ್ಯಾಗ
ತಿಕ್ಕಿದ್ರೆ ಆಯ್ತು. ಶಕ್ತಿ ಹಾಕಿ ಇಲ್ಲ ಶಕ್ತಿ.
ಕೈ ಹಂಗೆ ನಿಲ್ಸ್ಯಾರ.
ಹ್ಞೂ
ಅದು ಕುರಿ ಕಮ್ಮಿ ಮಾಡ್ರಿ ಚಕ್ಕ. ಕುಂಡಪಲ್ಲ ಅದು ರುಬ್ಬಾಗತ್ತ ಸಮ ಅಳಸಾತದ.
ಕುಂಡೆ ಪಲ್ಯ.
ತೆಗೀರಿ.
ಈ ಕಡೆ ನೋಡ್ರಿ ಹಂಗೆ.
ನಮ್ಮ ಸಂಸಾರ ಆನಂದ ಸಾಗರ.
ಪ್ಲಾಸ್ಟಿಕ್ ಚರ್ಗಿ ಇಟ್ಕೊಂಡು ಆನಂದ ಸಾಗರ.
ಒಲಿ ಬತ್ತಲ್ಲ, ಅದಕ್ಕೆ ಹಾಡು ಬರ್ಲಾಕತ್ತಾವ.
ಹ್ಞೂ
ಗ್ಯಾಸಿನ ಪುಟ್ಟ ಪುಟ್ಟ ಮಾಡ್ಲಾಕತ್ತಿದ್ದೆವು.
ಇಬ್ರು ನೋಡ್ರಿ ಈ ಕಡೆ. ಈ ಕಡೆ ನೋಡಿ ಅಮ್ಮ ಒಂಜರ, ಈ ಕಡೆ ನೋಡ್ರಿ, ಈ ಕಡೆ ನೋಡ್ರಿ.
ಏನ್ರಿ ನಾನ್ರೆ ಯಾಕಂದ್ರೆ ನೋಡಿ ಏನು ತೆಗಿತೀರಿ ಬಿಡಿ, ಅದೇ ಏನು ತೆಗಿತೀರಿ ಬಿಡ್ರಿ ಕಡೆ.
ಹ್ಞೂ ಶರಗ್ ಹೊಚ್ಕೊರಿ. ಹಾಂ, ಶರಗ್ ಹೊಚ್ಕೊರಿ. ಫೋಟೋ ತೆಗಿಯಮ್ ತೆಗಿಯಮ್ರಿ, ಇರ್ಬೇಕು ನಿಮ್ಮಂತರು.
ನಾವು ಹಿಂಗೆ
ಬಚ್ಚಲ್ದಾಗ ಕೂತ್ ಕಲ್ಕಲ್ ತಿಕ್ತಾರೆ ಇವ್ರು.
ಇದೆ ನಮ್ದೆಲ್ಲ ಇದೇ ಸಂಸಾರ.
ಇದೇ ಸಂಸಾರ, ಅದೇ ಚಲೋ, ಅದೇ ಚಲೋ.
ಮೊದಲು ಇಲ್ಲಿ ಒಲಿ, ಇಲ್ಲಿ ನೀರ್ ಕಸ ಒಲಿ ಇತ್ತು, ಅಲ್ಲಿ ಮೂಲ ಅಡಿಗೆ ಮಾಡೋ ಒಲಿ ಇತ್ತು.
ಹೌದಾ? ಹ್ಞೂ ಹ್ಞೂ ಮತ್ತೆ ಯಾಕೆ ಅದ್ಲು ಬದ್ಲು ಮಾಡಿದ್ರಿ?
ಈ ಕಡೆ ನೀರು ಸಿಡಿತಾವ, ಬಚ್ಚ ನೀರು ಅಂತ ಹೇಳಿ ಈ ಕಡೆ ಮಾಡ್ಕೊಂಡು
ಹ್ಞೂ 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 ಹಿಂಗೆ ಮಾಡಿದ್ರೆ ಹಿಂಗೆ ಆತದ.
ಸುಮ್ ಬಿಟ್ಟೆ ಬಿಡೋಣ ಮಾಡೋದು ಅಂತ ಬಂದ್ವಿ ನಾವು.
ನಾವು ಅಂಜುಕೊಂತೆ ಮಾಡ್ತೀವಲ್ಲ, ಅದು ಬಂದ್ಬಿಡ್ತದೆ ನಮ್ಮ ಮೈ ಮ್ಯಾಗ. ಅವ್ರಂಗೆ ನಡೆಯೋ ಕಡೆ ಏನಾದಿತ್ತು, ಮಾಡೋ ಕೆಲಸ ಮಾಡಿದ್ರಾಯ್ತಂತ ನಿಂತ್ರೆ ಯಾವುದೂ ಬರಂಗಿಲ್ಲ ಸನಿಯಕ್ಕೆ.
ಹ್ಮ್
ನೋಡ್ರಿ, ಎರಡು ಕಡೆ ಒಲೆ ಚಾಲು ಆದವು. ತಗ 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 ಒಲಿ ಮ್ಯಾಗ ಅಡಿಗೆ.
ಹಾಂ ಹ್ಞೂ.
ಇಲ್ಲಿ ಬರ್ರಿ, ಇಲ್ಲಿ ಬಂದ್ರೆ ನಮ್ಮ ನಾದ್ನಿ ಏನ ಮಾಡಕತ್ತ, ಕಟ್ಟ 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 ಸೌಂಡ್ ಕುಟ್ಲಕತ್ತಳ ಈಕಿ. ಕತ್ತಲ್ ಕೊಲೆ ಕುಂತಕಿ.
ಮೆಣಸಿನ್ಕಾಯಿ
ನೋಡ್ರಿ, ಮೆಣಸಿನಕಾಯಿ ಜಜ್ಜಕತ್ತಾರಂತ. ಮೆಣ್ಸಿಕಾಯಿ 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 ಅದ್ರಾಗ ಏನ್ ಹಾಕಿರಿ?
ಉಪ್ಪ ಹಟೆ
ಮತ್ತೆ ಅಟ್ಟೆ ಜೀರಿಗೆ.
ಅವೆಲ್ಲ ಹಾಕಲ್ಲ.
ಇದು ಎದಕ್ಕೆ ಜಜ್ಜದು?
ಪುಂಡೆ ಪಲ್ಯಕ್ಕ
ಪುಂಡೆ ಪಲ್ಯ, ಪುಂಡೆ ಪಲ್ಯ ಆರ್ ಕುಂಡೆ ಪಲ್ಯ
ಪುಂಡೆ ಪಲ್ಯಕ್ಕ ಮೆಣಸಿನ್ಕಾಯಿ ಜಜ್ಜಿ ಹಾಕ್ಬೇಕು.
ಜಜ್ಜಿ ಹಾಕ್ಬೇಕು, ಹೋಳಿ ಹಾಕ್ಬೇಕು. ಮುಗುಚದ್ರ ಸಣ್ಣ ಆಗ್ಬಿಡ್ತೈತಿ.
ಅಂದ್ರೆ ನಾವು ಕುಕ್ಕರ್ನ ಹಾಕಿದೇವು ಅಂದ್ರ ಎಲ್ಲ ಕೂಡಿಸಿ ಹೋಳಿ ಕುದಿಸ್ಬಿಡ್ತೇವು.
ಹ್ಞೂ ಹ್ಞೂ ಹ್ಞೂ
ಇದ್ರಾಗ ಹಂಗ ಬಗೆ ಹರಿಯಲ್ಲ,
ಹ್ಞೂ
ಹಿಂಗೆ ಪಾಡ.
ಹಂಗೆ
ಹಿಟ್ಟಿ ಹಾಕು ನನ್ನ ಕೈಲಿ ಕುಟ್ಟ ಹೆಚ್ಚಿ ಆಗಲ್ಲ.
ಈ ಕಡೆ ಬಂದ್ರೆ ಇವೆಲ್ಲ ಏನೋ ಬದ್ನೆಕಾಯಿ ಅದು ಎಲ್ಲ ಕುದಿಸ್ಕೋಬೇಕಲ್ಲ.
ಇನ್ನ ಕುದಿಸ್ಕೊಳ್ತಾರೆ. ಕ್ಯಾರೆಟ್ ಸ್ವಲ್ಪ ಬಿರುಸದಾವಲ್ಲ, ಅವು ಕುದ್ದ ಮೇಲೆ ಬದ್ನಿಕಾಯಿ ಜಲ್ದಿ ಕುದೀತ ಹಾಕ್ಬೇಕಂತೇಳಿ.
ಹ್ಞೂ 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 ನಿನ್ನೆ ನನಗೆ ಹುಷಾರಿದ್ದಿದ್ದಿಲ್ಲ, ಅರವೇ ಇದ್ದಿದ್ದಿಲ್ಲ ನಿನ್ನೆ ನನಗೆ, ಆ ಥರ ಆಗಿಬಿಟ್ಟಿತ್ತು.
ಹ್ಮ್ ತಲೆ ಎದ್ದುತ್ತಂದ್ರ ಹಂಗೆ ಆಗ್ತದ ಅದು.
ಸಿದ್ದು ಫೋನ್ ಮಾಡ್ಯಾನ, ನನಗೆ ಗೊತ್ತೇ ಇಲ್ಲ ನನಗೆ ಅದು ಫೋನ್ ಮಾಡಿ ಸೌಂಡೇ ಕೇಳಿಲ್ಲ ನನಗೆ.
ಹ್ಮ್ ನಾ ನನಗ ಹಚ್ಚದ ನನ್ಗೆ ನೀರು ತುಂಬ್ಲಾಕತ್ತಿದ್ದೆ ನಾ ಅವಾಗ, ಎತ್ತಲಿಲ್ಲ.
ಹ್ಞೂ
ಮತ್ತೆ ಹೊಳ್ಳಿ ಹಚ್ಚೇ ಇಲ್ಲ ಅವನಿಗೆ. ಎಲ್ಲಿ ಇಲ್ಲಿ ಆಗನೇ ಇಲ್ಲ, ಅವ್ರು ಇವ್ರು ಬರೋದು ಮಾತಾಡೋದು ಚಂತನ ಅದೇ ಆಗ್ತದ.
ಹ್ಞೂ
ಇನ್ನೇ ರಾತ್ರಿ ಒಂಬತ್ತರ ತನಕ ಕೂತಿ ಎಲ್ಲಾರು ಕೂಡ ಮಾತಾಡ್ಕೋತ
ಹ್ಞೂ ನಾ ಅವಾಗ ಊಟ ಮಾಡಕತ್ತಿದ್ದೆ, ಹತ್ತುವರೆ ಆಗಿತ್ತನು, ಪೌಣೆ ಹನ್ನೊಂದು ಆಗಿತ್ತು.
ಅವ್ರಿಬ್ರು. ಹ್ಮ್ ಎಲ್ಲ ಹನ್ನೊಂದು ಆಗ್ಲಕತ್ತಿತ್ತು.
ಹ್ಞೂ ಪೌಣೆ ಹನ್ನೊಂದು ಆಗಿತ್ತು ಅವಾಗ ಊಟ ಮಾಡಕತ್ತಿದ್ದೆ.
ಹ್ಮ್
ಅವರೆಲ್ಲ ಉಂಡ್ರು.
ಹ್ಮ್
ಲಾಸ್ಟಿಗೆ ನಿಮ್ಮ ಅಣ್ಣ ನಂಗೆ ಹಸು ಇಲ್ಲಂತೆ ಸುಮ್ಮನೆ ಮನ್ಕೊಂಡಿದ್ದೆ.
ಹ್ಮ್
ಮಾತೆಂದ್ರ ಕಡೆಗೆ ಮನ್ಕೊಳ್ಳಾರ್ದು, ಇದು ಉಳ್ಳಾರ್ದೆ ಮನ್ಕೊಬಾರ್ದು, ಅದು ಹಿರಿಯರು ಹೇಳ್ತಾರೆ, ಒಂದು ತುತ್ತಾಗಲಿ ಬಾಯಾಗ ಇಟ್ಕೊಂಡೆ ಮನ್ಕೋಬೇಕು.
ಉಣ್ಬೇಕಂತ ಹೇಳ್ತಾರ ಅವ್ರು.
ಹಾಂ, ರಾತ್ರಿ ಹೊತ್ತು ಉಪವಾಸ ಮನ್ಕೋಬಾರ್ದು ಅಂದದ್ದು ನೆನಪಿಗೆ ಬಂತ.
ಹೌದು.
ಹಾಗಾಗಿ ಮತ್ತೆ ಅದು ಒಂದು ತುತ್ತು. ಅದಕ್ಕೆ ಅಂದ್ರಲ್ಲ, ಈ ಸಣ್ಣ ಪೋರಿ ಯಾವಾಗಾದ್ರಿ ನೀವು ಬಟ್ಟಲ್ದಾಗ ಉಳ್ಳಾಕತ್ತೀರಲ್ಲ, ಅದು ಇಷ್ಟೇ ಬೌಲ್ ಐತೆ, ಅದ್ರೊಳಗೆ ಒಂದು ತುತ್ತು ಅನ್ನ ಸ್ವಲ್ಪ ಸಾಂಬಾರು ಹಾಕೊಂಡು ಅದಕ್ಕೆ ತಿಂದಕ್ಕೆ ಕೈ ತೊಗೊಂಡೆ.
ಬಟ್ಟಲ್ದಾಗ ಊಟ ಮಾಡ್ಲಿಕ್ಕೆ.
ಅದು ಮತ್ತೆ ಸ್ವಲ್ಪ ಹಿಂದಕ್ಕಾಯ್ತು.
ಹ್ಮ್ ಅದು ಉಣ್ಬೇಕಂತ ಹೇಳ್ತಾರ ಅವ್ರು.
ಒಂದು ತುತ್ತರ ಬಾಯಾಗ ಇಟ್ಕೋಬೇಕಂತ, ಹಸು ಇಲ್ಲಂತೆ ಹಾಗೆ ಮನಗ್ಬಿಡ್ದಂತ ದೀಪ ಹಚ್ಚಿದ ಮೇಲೆ ರಾತ್ರಿ ಹೊತ್ತು.
ಏನಾರ ತಿಂದು ಮಕ್ಕೋಬೇಕಂತ ಹೇಳ್ತಾರ.
ಹ್ಞೂ
ನಾವೇನ್ ತಿನ್ನೋದು?
ಆಯಿತಾ, ಇದಕ್ಕೇನು ಹಾಕೋಬೇಕು? ಅರಿಶಿನ ಪಿರಿಶಿನ,
ಅರಶಿನ ಡಬ್ಬಿ ಎಲ್ಲಿ ಹಾಕ್ತಾರ?
ಅರಿಶಿನ ಜೀರಿಗೆ ಚಾಚ್ಮಿ,
ಅವಕ್ಕೆಲ್ಲ ಇಲ್ಲ, ಇಟ್ಟೆ ಹಾಕೊಂಡು ಹಿಂದೆ
ಅರಿಶಿನ ಜೀರಿಗೆ ಚಾಚ್ಮಿ. ಏನು ಮಾಡಕತ್ತಿ ಏ ಭಾಗ್ಯ?
ಇಲ್ಲ. ಪುಂಡ ಪಲ್ಯಕ್ಕೆ ಹಾಕು. ಆ ಉರಿ ಕಮ್ಮಿ ಮಾಡೋದು ಹತ್ತು ತಳಗ ಚಮಚ ತರ್ಲೇನ್? ಅದು ತೆಗೀರಿ ಉರಿ ಇಲ್ಲ ಹಾಕ್ನ.
ಅದು ಈ ಕಡೆ ಇಟ್ರಿ, ಇದು ಆ ಕಡೆ ಇಟ್ರಿ.
ಇಲ್ಲ, ಆ ಉರಿ ಈಚೆ ಕಡೆ ಇಡು.
ಬೀಳ್ತದ ಬೀಳ್ತದ.
ಇಲ್ಲ.
ಇಲ್ಲ ಮುಂದೆ ನೋಡು, ಮುಂದೆ ಇದು ಇಲ್ಲ ಅದು.
ಹ್ಞೂ
ಖಾರ ಭಾಳ ಆಗಲ್ಲ.
ಇಲ್ಲ ಹಾಕು. ಪುಂಡ ಪಲ್ಯ ಭಾಳ ಬೇಳೆ ಭಾಳ ಐತೆ, ಪುಂಡ ಪಲ್ಯ ಕಮ್ಮಿ ಹಾಕು. ಇಲ್ಲ.
ಉಪ್ಪು
ಹ್ಞೂ
ಪುಂಡೆ ಪಲ್ಯ ನೋಡ್ರಿ, ಪುಂಡೆ ಪಲ್ಯ, ಅರಿಶಿನ ಪುಂಡೆ ಪಲ್ಯಕ್ಕೆ.
ಅಕ್ಕಿ ಅನ್ನ ಅಕ್ಕಿ ತರ್ಬೇಕೇನು? ಇದೇ ಮಾಡದ ಅನ್ನ ಯಾವ್ದು ಮಾಡ? ಹಳ್ಳು ಉಪ್ಪು ತರ್ಲೇನ್? ಇದೇ ಹಾಕ್ತಾರ ಉಪ್ಪ
ಹ್ಞೂ ಉಪ್ಪು ಹಾಕು.
ಸಣ್ಣದ.
ಹ್ಞೂ
ಏನು ಇಟ್ರಿ ಅದ್ರಾಗ?
ಅದೇ ಹಿಂಗ್ಳಕಾಯಿ ಹಿಂಗ್ಳಕಾಯಿ.
ಹಿಂಗಳಕಾಯಿ ಅಲ್ಲ? ಓ, ನಿಮ್ಮ ಮನ್ಯಾಗನೇ ಇಟ್ರಲ್ಲ ಹಿಂಗಳಕಾಯಿ, ಉಪ್ಪಿನ ಡಬ್ಬ್ಯಾಗ ಹಿಂಗಳಕಾಯಿ.
ಹಾಕು ಹಾಕು, ಉಪ್ಪು ಹಾಕು.
ಹ್ಞೂ
ನಾ ಹೋಗಿ ಬರ್ತೀನಿ.
ಇದೇ ಹಾಕು, ಏನಾರ ಹೆಚ್ಚು ಕಮ್ಮಿ ಆಗಲಿ.
ಇಂಥಕ್ಕಿರ್ಬೇಕಂತ ಜೋರು ತೋರಿಸ್ತಾ ನೋಡ್ರಿ, ಜೋರು ನೋಡಿ ನೋಡಿ ನೋಡ್ರಿ, ಜೋರು ತೋರಿಸ್ತಾ ನೋಡ್ರಿ. ಹಾಂ
ಬರೋಬ್ಬರಿ ಆಗ್ತಾರ. ಅವಾದ್ರ ಜರ ಹೆಚ್ಚು ಕಮ್ಮಿ ಮಾಡ್ತೇವು, ಅವ್ರು ಬರೋಬ್ಬರಿ ಆಗ್ತಾರ.
ಹ್ಞೂ ಅದಕ್ಕೆ ಕೈ ಮಾಡಿ ಹೇಳಕತ್ತಿದ್ದೇನೆ.
ಟಬ್ರು ಮಾಡೋದು ಹಂಗೆ ಜರ ಜರ.
ಹ್ಞೂ ಹ್ಞೂ
ನಮ್ದೆಲ್ಲ ಅತಿ ಆತು, ಅದೆಲ್ಲ ಕಂಟ್ರೋಲ್ದಾಗ ಇರ್ತದ ಕೈ.
ಹ್ಞೂ
ಅರ್ಶಿನ ಪುಡಿ ಹಾಕಿದ್ರೆ ಜರನೇ ಹಾಕಿ, ಇನ್ನೊಂದ್ ಜರ ಹಾಕಿ ಕಲರ್ ಬರ್ಲಿ ಚಂದಾಗಿ.
ಹ್ಞೂ ಏ ಕಲರ್ ಬಂತು.
ಮತ್ತೆ ಮುಗೀತು.
ಈ ಮುಂದಕ್ಕೆ ಬರ್ತನ ಅದೇ ಹೇಳ್ದೆ, ಸುಡ್ತ ಕೈ ಸುಡ್ತದ
ಸೆರಗ ಹಾಕ್ತಿಟ್ವ್ರ ಯಾವ ಯಾವ ಇಲ್ಲಿ
ಆ ಸರ್ಕೊಂಡು ಇಲ್ದಂಗೆ.
ಅವು ಜರಿತವೆ.
ನೋಡ್ರಿ. ಅಟ್ಟು ಸುಡೋದಿದ್ರು ಹೆಂಗೆ ಕೈ ಹಿಡಿದು ಮುಗಿಸ್ತಾರೆ ನೋಡ್ರಿ.
ಅಕ್ಕಿ ಯಾವ ತರ ಕಬ್ಬೆ ಆಗ್ತದ ಅನ್ನ ಮಾಡಿ ಹುಷಾರಿಲ್ಲ. ಒಂದ್ ಕಿಲೋ ಆಗಲ್ಲ ಅಕ್ಕಿ
ಏನು? ಹ್ಞೂ
ಅನ್ನ ಸೊಸೈಟಿ ಅಕ್ಕಿ ಮಾಡದ
ಯಾವ ಮಾಡ್ತಿ ಹೇಳು, ತರ್ತೀನಿ.
ಚಲೋ ಅಕ್ಕಿ ಕಾಮ.
ಹ್ಞೂ
ನೀಟ್ ಸಾವಕಾಶ ಮಾತಾಡಿದ.
ಕುದೀತಾ
ಏಯ್ ಅಯ್ಯೋ ಕೈ ಹಾಕ್ತಾ ಹುಡುಗ
ಹೆಚ್ಚಿಂದ ಅವಳಿಗೆ ಕೈ ಹಿಡ್ತಾಳ ನೋಡು ಅದ್ರಾಗ.
ಒಂದರ ಮ್ಯಾಲ ಬಾರೋ ನೀನ.
ನೋಡಮ್ಮ, ಹಾಕ್ ನೋಡಮ್ಮ, ಹಾಕ್. ಹ್ಞೂ ತಗೋ ಒಂದು ತಗೋ ನೋಡ, ಹಾಂ ತಗೋ
ಏ ತೋತಿನ ಬರ್ಲಿ ಮ್ಯಾಕೆ.
ತಗೋ ನೋಡಮ್ಮ, ಒಂದು ತಗೋ ಒಂದು ತಗೋ.
ಏ ಕರ್ಮ, ಕೈ ಸುಟ್ಟು ಇಡ್ಬೇಕಲ್ಲ
ಏ ತಗೋ ತಗೋ, ಮತ್ತೆ ಕೈ ಹಾಕಿ ತೊಳಗತ್ತಿಲ್ಲ. ತಗೋ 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 ತಗೋ.
ಸರಿ ಕಡಿಗೆ ತಿಕ್ಕಿ ಕಡಿ ಹಾಕ್ತಾನ
ಹಾಂ ಕೈ ಹಿಡಿದು ತಗೋತಾ ಹಾಕಿ. ಕಲ್ಲಡ ಕಲ್ಲಡ ಕಲ್ಲಡ, ಹೌದು ಹೌದು ನೋಡಿ ಕೈ ಹಾಕಿ ತೊಡ್ಲಲ್ಲ.
ಕುದ್ದಿಲ್ಲಿನ
ಹೌದು ಬಿಡು, ಹಿಂಗಿರ್ಬೇಕಂತ ಚಲೋ ಅಲ್ಲ. ಕೈ ಹಾಕಿ ಕೈ ಹಾಕಿ ಚಮಚ ಎದಕ್ಕೆ ಬೇಕು ಹಂಗಿತ್ತಂದ್ರೆ ನಮಗೆಲ್ಲ ಹೊರ್ಸ್ ಕಳಿಸ್ಬಿಡು. ವೇಸ್ಟ್ ಚಮಚ ನಿಮ್ಮ ಮನೆಗೆಲ್ಲ ಹೊಸ ನೀ ಕೈ ಹೆಟ್ಟಿ ಮಾಡ್ತಿದ್ದಲ್ಲ ಹೆಂಗು.
ಇವ ತಗೊಂಡವ್ರಿ ಗಾಳಿ ಹಾಕೋರ್ ತಗೊಂಡು
ಹ್ಞೂ ಗಾಳಿಯಾಗ ಹಾಕೊಳಮ್, ಯೂಸ್ ಮಾಡ್ಕೊಂತ.
ಈಗ ಹಾಕ್ಲ ಬದ್ನಿಕಾಯಿ ಕುದಿಲಿ ಅದ್ರ ಸಂಗಟ.
ನಾವು ಹೋಗ್ತೀನಿ. ಅಕ್ಕಿ ಹಾಕು, ಎರಡು ಕೂದಲಿ ಹಾಕು.
ಎಲ್ಲೂ ಬ್ಯಾಡ ನನಗೆ, ಅಲ್ಲಿ ಬೆಂಗ್ಳೂರಾಗವಲ್ಲ ಅವು
ಹ್ಮ್ ಅಲ್ಲಿವ ಹ್ಮ್ ಹ್ಮ್
ಹಣ್ಣು ಹಾಕ್ತಾರೆ ಎರಡು.
ಕಳಿಸ್ಕೊಡು.
ತಗೊಂಡವ್ರಿ ಹಸು
ಹ್ಞೂ ಯಾಕಂದ್ರೆ ನಿನಗೆ ಚಮಚ ಯೂಸೇ ಇಲ್ಲ, ನೀ ಚಮಚ ಬೇಕೇ ಇಲ್ಲ ನಿನಗೆ.
ಹಂಗೆ ಹಂಗೆ ಜರ್ ಜರ್ ಬೇಕಾಗ್ತದ.
ಬ್ಯಾಡ ಬೇಡ, ಹೆಂಗೆ ನೀ ಈ ಥರ ಇಷ್ಟು ಎಕ್ಸ್ಪರ್ಟ್ ಅದಿ ಅಂತ ಗೊತ್ತಿರಲಿಲ್ಲ, ಇವಾಗ ತಿಳ್ಕೊಂಡೆಲ್ಲ.
ಹ್ಮ್ ಹಂಗೆ
ನಾಳೆ ಹೊತ್ಕೊಂಡ್ ಬರೋದೇ ಹೊಸು.
ಹಾ ಶಾಣ್ಯರು.
ಹ್ಞೂ ಮತ್ತು ನಾಳೆ ಹೊಸು ಹೊತ್ಕೊಂಬರ್ದೆ
ಹಾ ಪುಟ್ಟ ಪಲ್ಯ ಮನಗಂಡ ಆಗ್ಯದ. ಪುಂಡೆ ಪಲ್ಯ ಎಲ್ಲಿ ಸಾಂತದಾಗಿತ್ತೀನಿ ತುಸುನೇ ಆಗ್ತದ ಪುಂಡೆ ಪಲ್ಯ ತುಸುನೇ ಇತ್ತು.
ಆತಿರ ಹೋಗ್ತವ್ರ. ಹ್ಞೂ
ಒಂದು ಎರಡು ಸೂಟ್ರೆ ಬೇಕು ಪುಂಡೆ ಪಲ್ಯ, ಒಂದು ಸೂಡು
ಆತ ತೋರಿ, ಏನು ಜೋರು ಮಾಡ್ತೀರೇನು?
ನಾಲ್ಕು ಮಂದಿಗೆ ಇವರಿಗೆ ಬಾಜು ಮನೆಯವ್ರಿಗೆ ಕರೆ
ಆಗದ ಹಾಗೆ ಆತದ ಬಿಡು.
ಇಬ್ಬಿಬ್ರು ಒಬ್ಬ ಮನೆಗೆ ಒಬ್ಬೊಬ್ರು ಅಂದ್ರೆ ಆತು.
ಹ್ಞೂ
ಇವು ನಿಂದ್ರಾಕ ಬಿದ್ದು ಅಂದ್ರೆ ಕಡಕ್ ಬರ್ತೈತಿ. ಯಾರು ಮುಚ್ಚ ಪ್ಲೇಟ್ಗಳು ಇಲ್ಲ.
ಕಿದ್ ಮುಚ್ಚರಿ.
ಕರಗಾದು.
ಇವಾಗ ನೀವು ನೋಡಿರೋ ವಿಡಿಯೋ ಅಂತ ಅರ್ಧ ವಿಡಿಯೋ ಇದು, ಇನ್ನೂ ಐತಿ.
ಏನು ಉರಿ ಹಚ್ಚಿದನ್ ಕರಗಲ್ಲ.
ಇನ್ನೂ ಅಡುಗೆ ಮಾಡೋದು, ಅಡುಗೆ ತುಂಬೋದು ತುಂಬ ವಿಶೇಷವಾದ ಹಳ್ಳಿ ವಾತಾವರಣದ್ದು, ಹಳ್ಳಿ ಶೈಲಿ ಎಲ್ಲಮ್ಮನ ಅಡುಗೆ ಹೆಂಗೆ ತುಂಬ್ತಾರೆ ಹೆಂಗಿಲ್ಲ ಅನ್ನೋದು ಪ್ರತಿಯೊಂದು ಇದರಲ್ಲಿ ಐತಿ.
ಏ ಸಳ ತಾಟ್ ತೊಗೊಂಬತ್ತಾಳ ಹಂಗೆ. ಸಳ
ಮುಂದಿನ ವಿಡಿಯೋದಲ್ಲಿ ಬರುತ್ತೆ, ಪೂರ್ತಿಯಾಗಿ ವಿಡಿಯೋ ನೋಡಿ. ಇವಾಗ ಇನ್ನೂ ವಿಡಿಯೋನ ಎರಡು ಭಾಗ ಆಗುತ್ತಾ ಅಥವಾ ಒಂದು ಭಾಗ ಆಗುತ್ತಾ ಗೊತ್ತಿಲ್ಲ. ಯಾಕಂದರೆ ಪ್ರತಿಯೊಂದು ನಮ್ಮ ಹಳ್ಳಿ ಜೀವನದಲ್ಲಿ ಹೇಗೆಲ್ಲ ನಡೆಯುತ್ತೆ, ನಾವು ಎಲ್ಲಮ್ಮನ ಹುಣ್ಣಿಮೆ ಹೇಗೆಲ್ಲ ಮಾಡ್ತೀವಿ ಅಂತ ಪ್ರತಿಯೊಂದು ನಾನು ವಿಡಿಯೋನ ತಗೊಂಡಿದ್ದೀನಿ.
ಈ ಮತ್ತೊಂದ ಮಾತಾಡಿ ಅದಕ್ಕೊಂದನು.
ಹಾಗಾಗಿ ಎಲ್ಲರೂ ಪೂರ್ತಿ ವಿಡಿಯೋನ ನೋಡಿ. ಗೊತ್ತಿಲ್ಲದವರು ನಮ್ಮ ಉತ್ತರ ಕರ್ನಾಟಕ ಸೈಡ್ ಗೊತ್ತಿಲ್ಲದೆ ಇರೋರಿಗೆ ಒಂದು ಅನುಕೂಲ ಆಗುತ್ತೆ, ಏನೆಲ್ಲ ಎಲ್ಲಮ್ಮ ಅಡುಗೆ ಮಾಡಬೇಕು ಅಂದರೆ ಎಲ್ಲಮ್ಮನ ಅಡುಗೆ ತುಂಗಾಕ ಏನು ಅಡುಗೆ ಮಾಡಬೇಕು, ಹೇಗೆಲ್ಲ ಪದ್ಧತಿ ಮೇಲೆ ಮಾಡ್ಬೇಕು ಅನ್ನೋದು ಪ್ರತಿಯೊಂದು ಐತಿ.
ಸಂತ ತಿರ್ಗಾಡಿ ಕಾಲ್ ಬ್ಯಾನ್ ಮಾಡ್ಕೊತಾವ ಬರೀ.
ಪೂರ್ತಿಯಾಗಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಮತ್ತು ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾವು ಹಾಕೋ ವಿಡಿಯೋದು ನೋಟಿಫಿಕೇಷನ್ ಬರುತ್ತೆ.
ಇರ್ಲಿ, ಏನಾರ ಅದೇ ನೆನಪು.
ತಪ್ಪದೇ ಮುಂದಿನ ವಿಡಿಯೋ ಕೂಡ ನೋಡಿ, ಪೂರ್ತಿಯಾಗಿ ನಿಮಗೆ ಗೊತ್ತಾಗುತ್ತೆ ಹೇಗಿದೆ ಅಂತ. ನಮಸ್ಕಾರ ಎಲ್ಲರಿಗೂ.